ಅಂತ ಮೋತಿರಾಮ್ ಚವ್ಹಾಣ್ ಸಾಹೇಬರ ನೇತೃತ್ವದಲ್ಲಿ ನಮ್ಮ ಇಡೀ ಬಿಜಾಪುರ ಜಿಲ್ಲೆಯ ಎಲ್ಲ ಗ್ರಾಮಗಳಿಗೆ ಹಾಗೂ ನಗರ ಪಾಲಿಕೆಗೆ ನಮಗೆ ಹಕ್ಕುಪತ್ರ ಕೊಟ್ಟಿಲ್ಲ, ಉತ್ತರಿಗಳು ಬಂದಿಲ್ಲ. ಮಶಾನ ಭೂಮಿ ಜಾಗ ಇದ್ದಿದ್ದ ಜಾಗನೂ ತಾವೇ ಅವರ ಪಾಯ ತೆಗೆದು ಅದಕ್ಕೆ ಕಟ್ಟಡ ಚಾಲು ಮಾಡುವ ಪ್ರಯತ್ನದಲ್ಲಿದ್ದಾರೆ. ಅದಕ್ಕೂ ನಮ್ಮ ಸಾಹೇಬರ ತಡೆ ಹಿಡಿಸಿದ್ದಾರೆ. ಮತ್ತು ಮನೆಗಳು ಎಟ್ಟ ನಮ್ಮ ಹೆಣ್ಮಕ್ಳು ಬಂದಾರ ಇಲ್ಲಿ, ಅಷ್ಟಕ್ಕೂ ಡಬಲ್ ಮೂರು ಪಟ್ಟು ಅದು ಒಂದೊಂದು ತಾಂಡದಲ್ಲಿ 270 ಮನೆಗಳು ಬೆಳೆಸ್ಯಾರ, ಟಾಯ್ಲೆಟ್ಗಳು ತುಡುಗು ಮಾಡ್ಯಾರ. ಅದನ್ನೆಲ್ಲ ಸರಿಪಡಿಸ್ಕೊಡ್ಬೇಕು ಸರ್ಕಾರ ಅಂತೇಳಿ ನಾವು ವಿನಂತಿ ಮಾಡ್ತೀವಿ. ನಮ್ಮ ಹೆಸರು ಪ್ರಕಾಶ್ ಚವ್ಹಾಣ್, ಭೂತನಾಳ್.
Okay
sir.
ಹೋರಾಟಗಾರರಿಗೆ ಎಲ್ಲರಿಗೂ ಜಯವಾಗ್ಲಿ.
ರೈತ ಹೋರಾಟಕ್ಕೆ, ರೈತ ಚಳವಳಿಗೆ.
ಹೋರಾಟಗಾರರಿಗೆ, ಹೋರಾಟಗಾರರಿಗೆ.